CM program Ravindra Kalakshetra. ಏ ಮೊಬೈಲು.
ಎಲ್ರಿಗೂ ಕೂಡ ಪ್ರೀತಿ
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
ಪೂರ್ವಕವಾದಂತಹ ನಮಸ್ಕಾರಗಳು. ನಿಡುಮಾಮಿಡಿ ಶ್ರೀಮಠದ ಧರ್ಮಗುರುಗಳಾದಂತಹ ಡಾಕ್ಟರ್ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ 33ನೇ ಪೀಠಾರೋಹಣ ಸಮಾರಂಭದ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಶ್ರೀಮಠದ ಅಭಿಮಾನಿಗಳೇ, ಸ್ವಾಮೀಜಿಯವರ ಅಭಿಮಾನಿಗಳೇ, ಮೊದಲಿಗೆ ನಾನು ಶ್ರೀ ಡಾಕ್ಟರ್ ಶ್ರೀ ಜಚನಿಯವರ ಪಾದಾರವಿಂದಗಳಿಗೆ ಮತ್ತು ಶ್ರೀಶೈಲ ಸಾರಂಗದ ಜಗದ್ಗುರುಗಳಾಗಿದ್ದಂತಹ ಡಾಕ್ಟರ್ ಪರಮಶಿವರಾಜ ದೇಶಿಕೇಂದ್ರ ಮಹಾ ಸ್ವಾಮೀಜಿಯವರ, ದಯವಿಟ್ಟು ಮೈಕು ಸೌಂಡ್ಸ್.